Welcome back to my channel ನನ್ನ ಸ್ನೇಹಿತರೆ. Good morning. ಇವತ್ತೊಂದೊಳ್ಳೆ ಈ ಸಮ್ಮರಿಗೊಂದೊಳ್ಳೆ ಡ್ರಿಂಕ್ ಮಾಡೋಣ ಅಂತ ಕಂಡ್ರೆ, ಅದೂ ಸಹ ಸ್ಪೆಷಲಾಗಿ ಯಾರು ಅಂದರೆ ಈ ಬಾಡಿ ಎಕ್ಸೆಸ್ ಆಫ್ ಹೀಟ್ ಆಗಿರುತ್ತೆ ನೋಡಿ, ಯಾವ ಲೆವೆಲಿಗೆ ಅಂದರೆ ಒಂದು ಬಿ ಕಾಂಪ್ಲೆಕ್ಸ್ ಮಾತ್ರೆ ಹಾಕೊಳ್ಳೋ ಅಷ್ಟು ಲೆವೆಲಿಗೆ ಹೀಟ್ ಆಗಿರುತ್ತೆ. ಈ ಕಣ್ಣೆಲ್ಲ ಉರಿತಾ ಇರುತ್ತೆ, ಈ ಮೂಗಲೆಲ್ಲ ಬಿಸಿ ಗಾಳಿ ಥರ ಬರೋದು, ಆಮೇಲೆ ಮೂಗೆಲ್ಲ ಉರಿ ಉರಿ ಆಗೋದು. ಅದಕ್ಕೆ ಇದು ಒಂದು ಒಳ್ಳೆ ಬೆಸ್ಟು ಹೋಮ್ ರೆಮಿಡಿ ಜ್ಯೂಸ್ ಕಣ್ರಿ ಇದು. ಇದೆಲ್ಲ ನಿಮಗೆ ಗೊತ್ತಿರ್ಬೋದು, ಕತ್ತಿರ ಗೋಂದು ಅಂತ ಅಂದ್ಬಿಟ್ಟು ನೋಡಿ. ಈ ಬಾಣ್ತೀರಿಗೆ ಮತ್ತು ಮೈ ನೆರೆದಂಥ ಹೆಣ್ಮಕ್ಳಿಗೆ ಇದು ಅಂಟು ಅಂತ ಹೇಳ್ತಾರೆ. ಡ್ರೈ ಫ್ರೂಟ್ಸಲ್ಲೆಲ್ಲ ಹಾಕಿ ಹುರ್ದು ಹಾಕಿ ಪುಡಿ ಮಾಡಿಕೊಡ್ತಾರೆ ನೋಡಿ, ಅದೇ ಸ್ನೇಹಿತರೆ ಇದು. ಇದು ಎಲ್ಲಿ ಸಿಗುತ್ತೆ ಅಂತ ಅಂದರೆ ಮಾಮೂಲಿ ಅರ್ಶಿನ ಕುಂಕುಮದ ಅಂಗಡೀಲಿ, ಗಂದಿಗೆ ಅಂಗಡೀಲಿ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇದಕ್ಕೇನು ಜಾಸ್ತಿ ಯೂಸ್ ಮಾಡೋದು ಬೇಡ, 3 ಹಾಕಿದ್ರು ಸಾಕು, ಇದು ಅದೇ ಜಾಸ್ತಿ ಆಗೋಯ್ತು. ನೀವು ಹೀಟ್ ಏನಾದರೂ ಆದಾಗ ಇದೊಂದು 3 ಪೀಸು ಬಳಸಿದ್ರೆ ಸಾಕು. 3 ದಿನ ಕಂಟಿನ್ಯೂಸ್ ಆಗಿ ಅರ್ಲಿ ಮಾರ್ನಿಂಗು ಎಂಪ್ಟಿ ಸ್ಟಮಕ್ಕು 3 ದಿನ ಕುಡಿತಾ ಬರ್ರಿ. ಎಕ್ಸೆಸ್ ಆಫ್ ಹೀಟು ಹೇಗೆ ಕಮ್ಮಿ ಆಗೋಗುತ್ತೆ ಅಂತ ನೀವೇ ಹೇಳ್ತೀರ. ಇದ್ರ ರಿಸಲ್ಟ್ ಒಂದೇ ದಿನಕ್ಕೆ ಇದ್ರ ರಿಸಲ್ಟು ಗೊತ್ತಾಗುತ್ತೆ ಸ್ನೇಹಿತರೆ. ಇದನ್ನು ಮಾಡುವಂಥ ವಿಧಾನ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದಿಷ್ಟು ದಪ್ಪದು ಮೂರೇ ಮೂರು ಇದು ಗೋಂದು ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಆಮೇಲೆ ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು, ನೀವೇ ನೋಡಿ ಎಷ್ಟು ಕಮ್ಮಿ ತೊಗೊಂಡಿದ್ದೀನಿ. ಇದನ್ನು ನೀವು ಕಮ್ಮಿನೂ ಸಹ ಮಾಡ್ಬೋದು, ಜಾಸ್ತಿನೂ ಸಹ ಮಾಡ್ಬೋದು. ನಾನಿಲ್ಲಿ ಕಮ್ಮಿನೇ ತೊಗೊತಾ ಇದ್ದೀನಿ. ಒಂದು ಟೀ ಸ್ಪೂನಷ್ಟು ಚಿಯಾ ಸೀಡ್ಸು, ಹಾಗೆ 2 ಸ್ಪೂನು ಸಕ್ಕರೆ ತೊಗೊಂಡಿದ್ದೀನಿ. ಸಕ್ಕರೆ ಅನ್ನೋದು ಆಪ್ಷನ್ನು, ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲ ಸಪ್ಪೆ ಹಾಗೆ ತಿಂತೀವಿ ಅಂದ್ರೂ ಸಹ ನಡೀತದೆ. ಇವಾಗ ಏನು ಮಾಡೋದು ಅಂದರೆ, ಇದು ಒಂದು ಲೋಟ ತೊಗೊಂಡಿದ್ದೀವಲ್ಲ, ಆ ಲೋಟ ಇದು ಕಾಲು ಲೀಟ್ರ್ ಮೇಲೆ ಹಿಡಿಸುತ್ತೆ ನೀರು. ಅದಕ್ಕೇ ಒಂದು ಲೋಟ ಫುಲ್ಲು ನೀರು ಹಾಕ್ಬಿಡೋದು. ಇದನ್ನು ಏನು ಮಾಡೋದು ಅಂದರೆ ಸ್ನೇಹಿತರೆ, ಓವರ್ ನೈಟ್ ಬಿಟ್ಬಿಡಬೇಕು. ನೈಟ್ ಹಾಕಿದ್ದೀವಿ ಅಂದರೆ ಓವರ್ ನೈಟ್ ಬಿಟ್ಟು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಇದನ್ನು ಸೋಕಾಗಿ ಆಗಲಿಕ್ಕೆ ಬಿಡ್ಬೋದು. ಇಲ್ಲಾಂದರೆ ಒಂದು 2 to 3 hours ಆದರೂ ಇದು ಬೇಗ ತಟಕ್ಕಂತ ಸೋಕಾಗ್ತದೆ. ಇವಾಗ ಇದೊಂದು 2 to 3 hours ಆಗಲಿ ಸ್ನೇಹಿತರೆ. ಮತ್ತು ಇದಕ್ಕೆ ಒಂದೆರಡು ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡೋದಿದೆ, ಅದನ್ನು ಮಾಡಿಬಿಟ್ಟು ನಾನು ನಿಮಗೆ ತೋರಿಸ್ತೇನೆ. ನಿಮಗೆ ಇವಾಗ ಅರ್ಜೆಂಟಾಗಿ ತೋರಿಸ್ಲಿಕ್ಕೆ ನಾನೊಂದು 3 ಅವರ್ಸ್ ಆದರೂ ಇದು ಚೆನ್ನಾಗಿ ಸೋಕಾಗಲಿಕ್ಕೆ ಬಿಡ್ತೇನೆ. ನೋಡಿ ಸ್ನೇಹಿತರೆ, ಪೂರ್ತಿಯಾಗಿ ಈ ಗೋಂದಿದೆಯಲ್ಲ ಕರಗಿದೆ. ಈಗ ಸ್ವಲ್ಪ ಇತ್ತು ಅಂದರೆ ಹೀಗೆ ಗಡ್ಡೆ ಗಡ್ಡೆ ಥರ ಇರುತ್ತೆ ನೋಡಿ, ಎಷ್ಟು ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಇದೆ. ಅದನ್ನು ಫುಲ್ಲು ನೀವು ಓವರ್ ನೈಟ್ ಹಾಕ್ಬಿಟ್ರೆ ಇದು ಗಡ್ಡೆ ಗಡ್ಡೆಯಾಗಿ ಇರೋದಿಲ್ಲ, ಫುಲ್ಲು ಕರಗುತ್ತೆ. ಇರಲಿ ನೋಡಿ ಹೇಗೆಲ್ಲ ನೀಟಾಗಿ ಕರ್ಗೋಗಿದೆ ಅದರೊಳಗಡೆನೆ. ಈಗ ಏನು ಮಾಡೋಣ ಅಂದರೆ ಇದಕ್ಕೆ ಒಂದು ಸ್ಪೂನಷ್ಟು ಲೆಮನ್ ಜ್ಯೂಸು ಸ್ನೇಹಿತರೆ. ನೀವು ಜಾಸ್ತಿ ಜನಕ್ಕೆ ಮಾಡಿಕೊಂಡ್ರೆ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಲೋಟ ಮಾಡ್ತಿರೋದ್ರಿಂದ ಒಂದು ಲೋಟ ಹಾಕಿದ್ದೀನಿ. ನಿಮಗೆ ಹೆಚ್ಚಿಗೆ ಬೇಕಿದ್ದರೂ ಸಹ ನೀವು ಹೆಚ್ಚಿಗೆ ಹಾಕ್ಬೋದು. ಇದು ತುಂಬ ಇವಾಗ ನಾನು ಇವಾಗ ಗೋಂದಿದ್ದಕ್ಕೆ ಒಂದು 3 ಅಷ್ಟೇ ಹಾಕಿರೋದು, 3 ಪೀಸು. ನೀವೊಂದು ಅದನ್ನೇ 6-7 ಪೀಸು ಹಾಕಿ, ಪೀಸ್ ಹಾಕ್ಬಿಟ್ಟು ಇದ್ರಲ್ಲಿ ನೆನೆಲಿಕ್ಕೆ ಬಿಟ್ಟು ಹಾಗೆ ನೀವು ಹಾಲನ್ನು ಸಹ ಹಾಕ್ಕೊಂಡು ಕುಡಿಬೋದು. ನನಗೆ ಹಾಲು ಇಷ್ಟ ಇಲ್ಲ, ಹಾಗಾಗಿ ನಾನು ಹಾಲು ಹಾಕಿಲ್ಲ. ನೀವು ಇನ್ನೂ ಒಂದೆರಡು ಮೂರು ಪೀಸ್ ಜಾಸ್ತಿ ಹಾಕಿದ್ರೆ ಇನ್ನೊಂದು ಸ್ವಲ್ಪ ಗಟ್ಟಿ ಬರುತ್ತೆ. ಇದು ಜ್ಯೂಸ್ ಕಂಟೆಂಟ್ ಟೈಪ್ ಇದೆ, ಹಾಗಾಗಿ ನಾನು ಇದಕ್ಕೆ ಹಾಲು ಹಾಕ್ತಾಯಿಲ್ಲ. ನೀವು ಗಟ್ಟಿ ಮಾಡಿಕೊಂಡ್ರೆ ಹಾಲನ್ನು ಸಹ ಹಾಕ್ಕೊಂಡು ಕುಡಿಬೋದು. ಆವಾಗ ಚಿಯಾ ಸೀಡ್ಸು ಸಹ ಹಾಕುವಂಥ ಅವಶ್ಯಕತೆ ಏನೂ ಇರೋದಿಲ್ಲ. ನಾನು ಜ್ಯೂಸ್ ಟೈಪ್ ಮಾಡಿರೋ ಕಾರಣ ಹಾಕಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಹಾಗೆ ಇದನ್ನು ಒಂದು 3 ಡೇಸ್ ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟು ರಿಲೀಫ್ ಆಗುತ್ತೆ ಅಂತ ನೀವೇ ನನಗೆ ಹೇಳ್ತೀರಾ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಒತ್ತಾದ್ಮೇಲೆ ಹಾಲನ್ನು ಆಪ್ಷನ್ ಬರುತ್ತೆ ಸ್ನೇಹಿತರೆ. ಆ ಹಾಲನ್ನು ಆಪ್ಷನ್ನ ಓಕೆ ಮಾಡ್ಕೊಳ್ಳಿ. ನಂದೆಲ್ಲ ನೋಟಿಫಿಕೇಷನ್ನು ವೀಡಿಯೋಸು ಸಹ ಬರ್ತದೆ. Thank you.